ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಸವನ ಬಾಗೇವಾಡಿ ಉಪವಿಭಾಗ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನಾಂಗದ ಕುಂದುಕೊರತೆ ಸಭೆಯಲ್ಲಿ ಭಾರತೀಯ ಭೀಮ್ ಸೇನೆಯ ಜಿಲ್ಲಾಧ್ಯಕ್ಷರು ವಿಶ್ವನಾಥ್ ಚಲವಾದಿಯವರು ಮಾತನಾಡಿ, ತಾಳಿಕೋಟೆಯ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಬರುವ ನಾಗೂರ ಹೊಸಹಳ್ಳಿ ಶೆಳ್ಳಗಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಎದ್ದು ತಾಂಡವ ಆಡ್ತಿದೆ. ಆ ಊರಿನ ದಲಿತ ಸಮುದಾಯದವರಿಗೆ ನೀರು ಎತ್ತಿ ಹಾಕುವುದು, ದಲಿತ ಸಮಾಜದಲ್ಲಿ ಯಾರಾದರೂ ತೀರಿ ಹೋದ್ರೆ ಅಂಗಡಿ ಹೋಟೆಲ್ಗಳನ್ನ ಮುಚ್ಚುವುದು, ಇದರಿಂದ ದಲಿತ ಸಮುದಾಯದ ಮುಂದಿನ ಪೀಳಿಗೆಗೆ ಬಹಳ ಪರಿಣಾಮ ಬೀರುತ್ತದೆ ಎಂದು ಮಾನ್ಯ ಡಿವೈಎಸ್ಪಿ ಬಲಪ್ಪ ನಂದಗಾವಿ ಅವರಿಗೆ ಮಾತಿನ ಮೂಲಕ ತಿಳಿಸಲಾಯಿತು. ಈ ಊರಿನ ಅಸ್ಪೃಶ್ಯತೆ ನಿವಾರಣೆ ಮಾಡಲು ಕಾನೂನು ಕ್ರಮ ಜರುಗಿಸಿ ನಾವೆಲ್ಲ ಒಂದೇ ಮನುಷ್ಯರೇ ಎಂಬ ಮಾನವೀಯತೆಯ ಮೌಲ್ಯದ ಪಾಠ ಹೇಳಿಕೊಡಿ ಎಂದು ಮನವಿಯನ್ನ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಭೀಮ್ ಸೇನೆಯ ಜಿಲ್ಲಾ ಅಧ್ಯಕ್ಷ ವಿಶ್ವನಾಥ್ ಛಲವಾದಿ, ಉಪಾಧ್ಯಕ್ಷ ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಗ್ರಾಮಗಳಲ್ಲಿ ಕೆಲವೊಂದಿಷ್ಟು ಹಳ್ಳಿಗಳಿದಾವೆ. ಅಲ್ಲಿ ನಾಗೂರ್ ಅಂತ ಈಗ ಅಲ್ಲಿ ಇನ್ನಾದರೂ ನಮ್ಮ ಜಾತಿಯವರಿಗೆ ಬಾವಿಯಿಂದ ನೀರು ಸೇರಿ ಎತ್ತಾಕ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಾಗಿದೆ ಅಂದರೆ, ಹೊಸ ಈಗ ನಮ್ಮವ್ರು ಯಾರು ಸತ್ಬಿಟ್ರೆ ಎಲ್ಲ ಹೋಟೆಲ್ಗಳನ್ನು ಮುಚ್ತಾರೆ. ಅದು ಒಂದು ರೀ. ತಾಳಿಕೋಟೆ ಲೋಕಲ್ ಅಂಬೇಡ್ಕರ್ ಭವನ್ ಮುಂದೆನೇ ವೇಶ್ಯವಾಟಿಕೆ ದಂಧೆಗಳು ನಡೀತಾ ಇದ್ದಾವೆ. ಇನ್ನೊಂದು ಅಲ್ಲೆಲ್ಲ ಡ್ರಿಂಕ್ಸ್ ಮಾಡೋದು, ಭವನ್ ಒಳಗಡೆ ಎಲ್ಲ ದಾರು ಪ್ಯಾಕೆಟ್ ಎಲ್ಲ ಒಗೆಯೋದು, ಅದನ್ನೆಲ್ಲ ಕೂಡಲೇ ಅಲ್ಲಿ ಮೇನ್ ಸರ್ಕಲ್ ಬಿಜಾಪುರ ಸರ್ಕಲ್ ಹತ್ರ ಯಾರು ಬೀಟ್ ಇರ್ತಾರೆ ಅಲ್ಲಿ ಸ್ವಲ್ಪ ಹೋಗಿ ಅದನ್ನು ದಿನನಿತ್ಯ ನೋಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈಗ ಹಳ್ಳಿಯಲ್ಲಿ ಭಾಳ ತೊಂದರೆ ಆಗಿಬಿಟ್ಟಿದೆ ಸರ್ ಅದು. ಯಾಕಂತಂದರೆ ಅಲ್ಲಿ ಯಾರು ಸತ್ತರೆ ಜಾಸ್ತಿ, ಯಾಕಂತಂದರೆ ಅಲ್ಲಿ ಈಗ ನಮ್ಮ ಜಾತಿಯವ್ರಿಗೆ ಭಾಳ ತುಳಿತಾ ಇದ್ದಾರೆ ಅಲ್ಲಿ. ಇನ್ನೊಂದು ನಾಗೂರು ಸರ್, ನಾಗೂರಲ್ಲಿ ಜಾಸ್ತಿ ಇದೆ ಸರ್ ಅದು. ಇವಾಗ ನೀರು ಎತ್ತಾಕೋದು, ಇವಾಗ ಅವ್ನಿಗೆ ಆಗಿ ಬರ್ತಾ ಇರಲ್ಲ ಅಲ್ಲೆಲ್ಲ ಅಂತಂದ್ರೆ, ಈಗ ಅವ್ನಿಗೆ ಆಗಿ ಬರಲಿಲ್ಲ ಅಂತಂದ್ರೆ ಅವರು ಯಾರು ಹೆಣ್ಮಕ್ಳಿದ್ರೆ ಅಲ್ಲಿ ನೀರೇ ಹಾಕಲ್ಲ ಸರ್, ಬಿಂದಿಗೆ ತೊಗೊಂಡು ವಾಪಸ್ ಹೋಗ್ತಾರೆ. ಆ ಥರನೂ ಆಗ್ತಾಯಿದೆ ಸರ್. ಇನ್ನೊಂದು ನಮ್ಮ ತಾಳಿಕೋಟೆ ಸ್ಟೇಷನಲ್ಲಿ ಏನಾಗ್ತಾ ಇದೆ ಸರ್, ಈಗ ದಲಿತರ ಮೇಲೆ ಅನ್ಯಾಯ ಆಗಿರ್ತದಲ್ಲ, ಅಲ್ಲಿ ಯಾರ ರಾಜಕೀಯದವ್ರು ಬಂದ್ಬಿಟ್ಟು ಅದನ್ನೆಲ್ಲ ಅವ್ರಿಗೆ ದುಡ್ಡು ಕೊಟ್ಬಿಟ್ರೆ ಈಗ ನಮ್ಮ ದಲಿತರಿಗೆ ಅಲ್ಲಿ ನ್ಯಾಯನೇ ಸಿಗಲ್ಲ. ಯಾಕಂದ್ರೆ ಅಲ್ಲಿ ಅವರು ಗೌಡ್ರು ಇರ್ತಾರೆ, 108 ಕೂರಿಗೆ ಆಸ್ತಿಯವ್ರು ಇರ್ತಾರೆ, ಒಂದು 10-20 ಸಾವಿರ ಕೊಟ್ಬಿಟ್ರೆ ಏನಾಗುತ್ತೆ, ನಮ್ಮ ದಲಿತರಿಗೆ ಅಲ್ಲಿ ನ್ಯಾಯನೇ ಸಿಗಲ್ಲ. ಈ ರೀತಿ ಆಗ್ಬಾರ್ದು, ದಲಿತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಮಾನ್ಯ DSP ಸಾಹೇಬರಿಗೆ ವಿನಂತಿ ಮಾಡಿಕೊಡ್ತಾ ಇದ್ದೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.